ಎಲ್ಲರಲ್ಲೂ ವಿನಂತಿ ಮಾಡಿಕೊಳ್ತೇನೆ. ನವೆಂಬರ್ 21, 22, 23, 2025 ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ನಾವು ಹೆಬ್ಬಾಳದಲ್ಲಿ ವೆಟರ್ನರಿ ಕಾಲೇಜ್ ಮೈದಾನದಲ್ಲಿ ನಾವು ಆಚರಿಸ್ತಾ ಇದ್ದೇವೆ. ಇದಕ್ಕೆ ಸರ್ವರ ಸಹಕಾರ ಬೇಕು. ಎಲ್ಲ ಮೀನುಗಾರರು, ಅದಲ್ಲದೆ ಎಲ್ಲ ಮೀನು ತಿನ್ನುವಂಥ ಮೀನು ಪ್ರಿಯರು ಎಲ್ಲರೂ ಸೇರಿ 3 ದಿವಸ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಇದಕ್ಕೆ ಕರಾವಳಿ ಮೀನುಗಾರರು ಬರ್ತಾರೆ, ಒಳನಾಡು ಮೀನುಗಾರರು ಬರ್ತಾರೆ. ಒಳನಾಡು ಮೀನು ಇರ್ತದೆ, ಕರಾವಳಿ ಮೀನು ಇರ್ತದೆ, ಸಮುದ್ರದ ಮೀನು ಇರ್ತದೆ, ಈ ಕಡೆ ನದಿಯ ಮೀನು ಇರ್ತದೆ. ಇದರ ನೋಡಲಿಕ್ಕೆ, ಅದರ ಜೊತೆಯಲ್ಲಿ ತಿನ್ನಲಿಕ್ಕೆ ಎರಡೂ ವ್ಯವಸ್ಥೆಯನ್ನು ಅಲ್ಲಿ ಮಾಡಿರ್ತೇವೆ. ದಯವಿಟ್ಟು ಎಲ್ಲ ಈ ರಾಜ್ಯದ ಎಲ್ಲ ಜನರು ಇದರ ಪ್ರಯೋಜನವನ್ನು ತಗೊಳ್ಬೇಕು. ಈ ವಿಶ್ವ ಮೀನುಗಾರಿಕೆ ದಿನಾಚರಣೆಯನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ.